The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಮತ್ತೊಂದು ವಿಶೇಷ ಚರ್ಚೆಯ ಮೂಲಕ ನಿಮ್ಮ ಮುಂದೆ ನಾವಿದ್ದೇವೆ. ಇವತ್ತಿನ ಚರ್ಚೆ ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರವು ಜಾತಿ ಗಣತಿ ಕುರಿತು ಚರ್ಚಿಸಲಿಕ್ಕೆ ಇವತ್ತೊಂದು ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ಕರೆದಿತ್ತು. ಆ ಸಭೆ ಈಗ ಮುಗ್ದಿದೆ. ಆ ಸಭೆಯ ಫಲಶ್ರುತಿ ಏನು, ಫಲಪ್ರದವಾಗಿದೆ, ಇತ್ಯಾದಿ ವಿಚಾರಗಳನ್ನ ಈ ಚರ್ಚೆಯಲ್ಲಿ ಮಾಡೋಣ. ಅದಕ್ಕೋಸ್ಕರ ನಾವು ನಮ್ಮ ಹಿರಿಯ ಪತ್ರಕರ್ತರು ಹಾಗೂ ರಾಜಕೀಯ ವಿಶ್ಲೇಷಕರು ಆದ ಸಮೀವುಲ್ಲಾ ಸರ್ ಅವರನ್ನ ಸ್ವಾಗತಿಸೋಣ ಕಾರ್ಯಕ್ರಮಕ್ಕೆ. Welcome sir.
ನಮಸ್ಕಾರ.
Samiulla sir, ಇವತ್ತಿನ ಕ್ಯಾಬಿನೆಟ್ ಸಭೆ ಅಂದ್ರೆ ಯಾವ ರೀತಿ ನಡೆಯಿತು ಮತ್ತು ಅದರ ಒಳಗೆ ನಡೆದಿರುವಂತ ಚರ್ಚೆ ಏನು? ಯಾಕಂದ್ರೆ ಈಗ ಹೊರನೋಟಕ್ಕೆ ನಾವು ನೋಡಿದಾಗ ಇವತ್ತು ಯಾವುದೇ ಡಿಸಿಷನ್ ಗೆ ಬಂದಂಗಿಲ್ಲ, ಮುಂದಿನ ಕ್ಯಾಬಿನೆಟ್ ತನಕ ತಗೊಂಡು ಹೋಗಿದ್ದಾರೆ ಅನ್ನೋದು ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಆ ಸಭೆ ಮುಗ್ದ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಆದ್ರೆ ನಾವು ಒಂದು ಅಂದಾಜು ಮಾಡಬಹುದು ಅಥವಾ ಇವತ್ತಿನ ಸಭೆಯಲ್ಲಿ ನಡೆದಿರಬಹುದಾದ ಚರ್ಚೆಯನ್ನು ಯಾವ ರೀತಿ ವಿಶ್ಲೇಷಣೆ ಮಾಡಬಹುದು?
ಒಂದು, ಇವತ್ತು ಸಭೆ ಆರಂಭ ಆಗ್ತಿದ್ದಾಗೇನೆ ಸಚಿವರಾದ ಶಿವರಾಜ್ ತಂಗಡಿಯವರು ಈ ವರದಿಯ ಬಗ್ಗೆ ಪ್ರಿಯಾಂಬಲ್ ಆಗಿ ಅವ್ರ ಡೀಟೇಲ್ಸ್ ಹೇಳ್ತಾರೆ. ಈ ವರದಿ ಯಾಕೆ ಬಂತು, ಈ ವರದಿನಲ್ಲಿ ಏನಿದೆ, ಈ ವರದಿ ಉದ್ದೇಶ ಏನು, ಹೇಗೆ ಸರ್ವೆಯನ್ನ ಮಾಡಿದ್ರು ಮತ್ತು ಜಾತಿ ಸರ್ವೆನಲ್ಲಿ ಯಾವ್ಯಾವ ಸಂಗತಿಗಳಿಗೆ ಆದ್ಯತೆಯನ್ನ ಕೊಟ್ಟರು ಮತ್ತೆ ಯಾವ್ಯಾವ ಪಾಯಿಂಟ್ಸ್ ಏನೇನಿತ್ತು ಅಂತ ಈ ತರ ಎಕ್ಸ್ಪ್ಲೈನ್ ಅನ್ನ ಮಾಡಿ ನಂತರ ಸಭೆಯ ಅಭಿಪ್ರಾಯಕ್ಕೆ ಅದನ್ನ ಬಿಟ್ರು. ಮತ್ತು ವಿಶೇಷವಾಗಿ ಇವತ್ತು ಏನೋ ದೊಡ್ಡ ಜಟಾಪಟಿ ಕೋಲಾಹಲ ಅಂಥದ್ದೇನಾಗಿಲ್ಲ. ಅಭಿಪ್ರಾಯ ಭಿನ್ನಾಭಿಪ್ರಾಯ ವ್ಯಕ್ತವಾಗಿದೆ ಹೊರತು ಕೋಲಾಹಲವಾಗಿ ಇಡೀ ಕ್ಯಾಬಿನೆಟ್ ಅಲ್ಲೇ ರಿಫ್ಟ್ ಆಗುವಂಥದ್ದು ಅಂತ ಡೆವಲಪ್ಮೆಂಟ್ಸ್ ಏನ್ ನಮಗೆ ಇವತ್ತು ಕಾಣ್ಲಿಲ್ಲ. ಒಂದು, ಅವರು ಆ ಒಂದು ಚರ್ಚೆಯನ್ನ ಕೈಗೆತ್ತಿಕೊಂಡ ಬಳಿಕ ವಿಶೇಷವಾಗಿ ಲಿಂಗಾಯತ ಸಚಿವರಿಂದ ವಿರೋಧ ವ್ಯಕ್ತ ಆಗಿದ್ ನಿಜ. ಅದರಲ್ಲೂ ಮಲ್ಲಿಕಾರ್ಜುನ್ ಅವರು ತುಂಬಾ ಭಾವುಕರಾಗಿ ಇದರಿಂದ ಸರ್ಕಾರಕ್ಕೆ ಧಕ್ಕೆ ಆಗುತ್ತೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಧಕ್ಕೆ ಆಗುತ್ತೆ, ಬರುವ ದಿನಗಳಲ್ಲಿ ನಾವು ರಾಜಕೀಯವಾಗಿ ನಾವು ಪ್ರತಿರೋಧವನ್ನ ಎದುರಿಸಬೇಕಾಗುತ್ತೆ, ರಾಜಕೀಯ ಪರಿಣಾಮಗಳು ಕೂಡ ಇದರ ಮೇಲೆ ಬೀಳ್ತವೆ ಅನ್ನೋ ಮಾಹಿತಿಯನ್ನ ಸಭೆಯ ಗಮನಕ್ಕೆ ತಂದ್ರು. ಜೊತೆಗೆ ಸಹಜವಾಗಿ ಆ ಪಂಗಡಗಳು, ಉಪ ಪಂಗಡಗಳ ವಿಚಾರ ಅವೆಲ್ಲವನ್ನು ಕೂಡ ಅಹ್ ಡಿಟೇಲ್ ಆಗಿ ಪ್ರಸ್ತಾಪವನ್ನ ಮಾಡಿ ಅವರು ಇಲ್ಲ ಇದನ್ನ ರಿಜೆಕ್ಟ್ ಮಾಡಬೇಕು ಅನ್ನುವ ಅರ್ಥದಲ್ಲಿ ಅವರು ಅದನ್ನ ಬಲವಾಗಿ ಪ್ರತಿಪಾದಿಸಿದ್ರು. ಇದರ ಜೊತೆಗೆ ಹಿರಿಯ ಲಿಂಗಾಯತ ಸಮುದಾಯದ ಸಚಿವ ಎಂ ಬಿ ಪಾಟೀಲ್ ಅವರು ಅವರು ಕೂಡ ಮಾತಾಡಿದ್ರು. ಇದರಲ್ಲಾಗಿರುವ ಅಂಕಿಅಂಶವನ್ನ ಅವರು ಕೆಲವು ಬದಲಾವಣೆಗಳಾಗಬೇಕು, ಸಮುದಾಯದ ಮೇಲೆ ಇದರಿಂದ ವ್ಯತಿರಿಕ್ತ ಪರಿಣಾಮ ಬಿದ್ದಿದೆ ಅನ್ನೋದು ಕೂಡ ಅವರು ಅಲ್ಲಿ ಹೇಳಿದ್ರು. ಆ ನಂತರ ಹಾಗೆ ನೋಡಿದ್ರೆ ಆ ತೀರಾ ಕಾವೇರಿದ ಚರ್ಚೆ ನಡೆಯುವಂತ ಪರಿಸ್ಥಿತಿ ಏನಲ್ಲಿ ನನಗೆ ಈಗ ತಕ್ಷಣಕ್ಕೆ ಸಿಕ್ಕ ಮಾಹಿತಿಯ ಪ್ರಕಾರ ಜಟಾಪಟಿ ನಡೆಯುವಂತ ಪರಿಸ್ಥಿತಿ ಏನು ನಿರ್ಮಾಣ ಆದ ಬಗ್ಗೆ ನನಗೆ ಸದ್ಯಕ್ಕಂತೂ ಮಾಹಿತಿ ಇಲ್ಲ, ನಾನು ಈಗ ಚೆಕ್ ಮಾಡ್ಕೊಂಡ ರೀತಿಯಲ್ಲಿ. ಇನ್ನು ಆ ಇಂಪಾರ್ಟೆಂಟ್ ಆಗಿ ಗೃಹ ಸಚಿವರು ಇದನ್ನ welcome ಮಾಡಿದ್ರು. ಇಂತಹ ವರದಿಯಿಂದ ನಮಗೆ ಬೇಕಾಗಿತ್ತು, ಇದರಿಂದಾಗಿ ಪಕ್ಷಕ್ಕೆ ಒಳ್ಳೆ ಹೆಸರು ಬರುತ್ತೆ ಮತ್ತು ಇದು ಈ ತರ ಅಂದ್ರೆ ಅಲ್ಲಿ welcome ಮಾಡುವ ಒಂದು ವರ್ಗವೂ ಇದೆ, ಹಾಗೇನೆ ಇದನ್ನ ಇಲ್ಲಿಯ ಆ ಅದನ್ನ ವಿರೋಧಿಸುವ ಸಚಿವರು ಕೂಡ ಅಲ್ಲಿದ್ರು. ವಿರೋಧ ಮಾಡೋದಕ್ಕೆ ಇಲ್ಲಿ ನಾವು ಸಮುದಾಯದ ನಾಯಕರಾಗಿರ್ತೇವೆ, ಇಲ್ಲಿ ಬಂದು ನಾವು ಸಮ ಈ ತರ ವರದಿಯನ್ನ ಕೊಟ್ರೆ ನಾಳೆ ದಿನ ನಾವು ಅಲ್ಲಿ ಹೋಗಿ ಸಮುದಾಯವನ್ನ ಹೇಗೆ ಎದುರಿಸ್ಬೇಕಾಗುತ್ತೆ, ಸಮುದಾಯದ ನಾಯಕರಾಗಿ ನಮ್ಮನ್ನು ನೋಡ್ತಿರ್ತಾರೆ, ನೀವೇನ್ ಮಾಡ್ತಿದ್ರಿ ಅನ್ನೋ ಮಾತನ್ನ ಅವ್ರು ಕೇಳ್ತಿರ್ತಾರೆ ಅನ್ನುವಂತಹ ಮಾತುಗಳನ್ನು ಕೂಡ ಕೆಲವು ಸಚಿವರು ಹೇಳಿದ್ರು. ರಾಮಲಿಂಗಾರೆಡ್ಡಿ ಅವರು ಆ ವಿಶೇಷವಾಗಿ ಅವರು ಪರವೂ ಇಲ್ಲ ವಿರೋಧವೂ ಇಲ್ಲ, ಪರ ವಿರೋಧದ ಪ್ರಶ್ನೆ ಬರೋದೇ ಇಲ್ಲ, ಇದೇನಿದ್ರು ಒಪಿನಿಯನ್, ಇದು ಅಭಿಪ್ರಾಯ. ನಾವು ಪರ ಅಂತಿದ್ದಂಗೆನೆ ಒಂದ್ ಗುಂಪು ಉಟ್ಕೊಳ್ಳುತ್ತೆ, ವಿರೋಧ ಅಂತಿದ್ದಂಗೆನೆ ಮತ್ತೊಂದು ಗುಂಪು ಉಟ್ಕೊಳ್ಳುತ್ತೆ. ಆದ್ದರಿಂದ ಪರ ಮತ್ತು ವಿರೋಧ ಅನ್ನುವ ಪ್ರಶ್ನೆ ಉದ್ಭವ ಆಗಲ್ಲ, ಅದು ಬೇಡ ಅದು. ಆದ್ದರಿಂದ ಅಭಿಪ್ರಾಯ ಸಂಗ್ರಹ ಆಗ್ಲಿ ಅನ್ನುವ ಮಾತನ್ನ ಅವ್ರು ಹೇಳಿ ಅವರ ಅಭಿಪ್ರಾಯವನ್ನ ಒಂಥರ ಬ್ಯಾಲೆನ್ಸಿಂಗ್ ಆಗಿ ಅವ್ರು ತಮ್ಮದೇ ಆದ ರೀತಿನಲ್ಲಿ ಅವರು ಅದನ್ನ ಹೇಳಿದ್ರು. ಆಮೇಲೆ ಮುಖ್ಯವಾಗಿ D C M D C M ಸಹಜವಾಗಿ ಒಕ್ಕಲಿಗರ ಸಂಖ್ಯೆಯ ದೃಷ್ಟಿಯಿಂದ ತುಂಬಾ ಅನ್ಯಾಯ ಆಗಿದೆ, ಒಕ್ಕಲಿಗರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಆದ್ರೂ ಕೂಡ ಇಲ್ಲಿ ಸರಿಯಾದ ಸೆನ್ಸಸ್ ಆಗಿಲ್ಲ, ಸರಿಯಾಗಿ ಹೋಗಿ ಮಾಹಿತಿ ಸಂಗ್ರಹದಲ್ಲಿ ಲೋಪದೋಷ ಈ ರಿಪೋರ್ಟ್ ಅಲ್ಲಿ ಎದ್ದು ಕಾಣ್ತಿದೆ ಅನ್ನೋದನ್ನ ಮುಖ್ಯವಾಗಿ ಹೇಳಿದ್ರು. ಜೊತೆಗೆ ಆ ಮತದಾರರ ಪಟ್ಟಿನಲ್ಲಿ ಹೆಸರು ಅವ್ರು ಹೇಳಿರೋದು ಇವತ್ತು ಕ್ಯಾಬಿನೆಟ್ ಅಲ್ಲಿ, ಮತದಾರರ ಪಟ್ಟಿಯಲ್ಲಿ ಹೆಸರುಗಳು ಕೈಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ಅವರಿಗೆ ಮತ್ತೆ ಹೆಸರನ್ನ ಸೇರ್ಪಡೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಲಾಗಿದೆ. ಆ ಹೀಗೆ ಇಂತಹ ಕೆಲವು ಈ ರೀತಿ ಆ ವರದಿನಲ್ಲಿ ಯಾರ ಹೆಸರು ಯಾವ್ದಾದ್ರು ಸಂಖ್ಯೆಗಳು ಬಿಟ್ಟು ಹೋಗಿದ್ರೆ ಅದೆಲ್ಲ ಸರಿಪಡಿಸಿ ಇದೊಂದು ಜಿನೇನ್ ಆಗಿರೋ ಮತ್ತೆ ರೀಕನ್ಸಿಡರ್ ಮಾಡುವಂತಹ ಜಿನೇನ್ ಆಗಿರುವಂತಹ ಕೆಲಸ ಆಗ್ಬೇಕು ಅಂತ ಅವರು ಹೇಳಿದ್ರು. ಒಂದು ಆಯೋಗದ ಆ ಮತ ವರದಿನಲ್ಲಿ ಮತದಾರರ ಪಟ್ಟಿ ಆದ್ರೆ ಲೆಕ್ಕ ಇರುತ್ತೆ, ಯಾರ ಮತ ಇಲ್ಲ ಅಂತ. ಬಟ್ ಇಲ್ಲಿ ಯಾರು ಒಪಿನಿಯನ್ ಕೊಟ್ಟಿಲ್ಲ ಅಂತ ಅದು ಹೆಂಗ್ ಏನ್ ಏನ್ ಲೆಕ್ಕ ಇಟ್ಟಿದಾರೋ ಅಥವಾ ಯಾರಾದ್ರೂ ಡಬಲ್ ಆಗಿ ಏನಾದ್ರು ಹೆಸರು ಎನ್ರೋಲ್ ಮಾಡ್ಸಿದ್ರೆ ಅದನ್ನ ಡಬಲ್ ಚೆಕ್ ಮಾಡ್ಕೊಳ್ಳಿಕ್ಕೆ ಏನ್ ಪ್ರೂಫ್ ಫುಲ್ ಸಿಸ್ಟಮ್ ಅನ್ನ ಆಯೋಗ ಇದೆಯೋ ಗೊತ್ತಿಲ್ಲ. ಅವರು ಅಂದ್ರೆ ಹಾಗೆ ಹೇಳೋದ್ರ ಮೂಲಕ ಈ ವರದಿನಲ್ಲಿ ಲೋಪದೋಷಗಳಿವೆ ಅನ್ನುವ ಮಾತನ್ನ ಅವ್ರು ಹೇಳಿದ್ರು. ಸುಖೇಶ್, ಇಲ್ಲಿ ಆ ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಈಗ ಸಮುದಾಯಗಳು ನಮ್ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ ಅಂತ ಹೇಳೋದ್ರಲ್ಲಿ ಏನ್ ತಪ್ಪಿಲ್ಲ. ಅಥವಾ ಅವನ್ನ ರೆಪ್ರೆಸೆಂಟ್ ಮಾಡಿ ಇಲ್ಲಿ ಬಂದಿರೋ ನಾಯಕರುಗಳು ಅಟ್ಲೀಸ್ಟ್ ಕ್ಯಾಬಿನೆಟ್ ಅಲ್ಲಿ ನಮ್ ಲೀಡರ್ ಮಾತಾಡಿದ್ರು ಅನ್ನೋ ಅನ್ನೋ ಸಿಗ್ನಲ್ ಹೊರಗಡೆ ಹೋಗ್ಬೇಕು, ಅಟ್ಲೀಸ್ಟ್ ರೀಚ್ ಆಗ್ಬೇಕು ಅವರಿಗೆ. ಅಟ್ಲೀಸ್ಟ್ ಅಷ್ಟು ಮಾಡ್ಲಿಲ್ಲ ಅಂದ್ರೆ ಆವಾಗ ರಾಜಕೀಯ ಅಸ್ತಿತ್ವಕ್ಕೆ ಕಷ್ಟ ಅದು. ಹೀಗಾಗಿ ಇವತ್ತಿನ ಸಚಿವ ಸಂಪುಟ ಸಭೆ ಆ ಅಂಥದ್ದೊಂದು ಯತ್ನಕ್ಕೆ ಪ್ರಾಥಮಿಕ ಆದ್ಯತೆ ಸಿಕ್ತು ಅಂತ.
ಸಮೀಲ ಸರ್, ಈಗ ಏಪ್ರಿಲ್ ಹನ್ನೊಂದಕ್ಕೆ ಸಚಿವ ಸಂಪುಟ ಸಭೆಯಲ್ಲಿ ಈ ವರದಿಯನ್ನ ಸ್ವೀಕರಿಸಿದ ನಂತರ ಈಗ ಇವತ್ತಿನ ದಿನಕ್ಕೆ ಅವರು ಸಚಿವ ಸಂಪುಟವನ್ನ ಮತ್ತೊಂದು ಸಭೆಯನ್ನ ಕರೆದು ಚರ್ಚೆ ಮಾಡಿದ್ದಾರೆ.
ಹ್ಮ್
ಇನ್ ಬಿಟ್ವೀನ್ ಸಾಕಷ್ಟು ಸಾಮಾಜಿಕವಾಗಿ ಅಂದ್ರೆ ಬೇರೆ ಪ್ರಬಲ ಸಮುದಾಯಗಳು ಸಾಕಷ್ಟು ಮಾತುಗಳನ್ನು ಹೇಳಿದ್ರು, ತಮ್ಮ ಆಕ್ಷೇಪಗಳನ್ನು ವ್ಯಕ್ತಪಡಿಸಿದ್ರು, ಎಲ್ಲವೂ ಆಯ್ತು.
ಹ್ಮ್
ಹಾಗಾಗಿ ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ಸರ್ಕಾರದ ಕಡೆಯಿಂದ ಯಾವ್ದಾದ್ರು ಒಂದು ಸಂದೇಶ, ಐದರ್ ನಾವು ಅದನ್ನು ಮುಂದುವರಿತೇವೆ ಅಥವಾ ನಿಮಗೆ ಸಮಾಧಾನ ಮಾಡ್ತೇವೆ ಅಂತ ಸಂದೇಶ ಸಿಗ್ಬಹುದು ಅಂತ ಒಂದು ನಿರೀಕ್ಷೆ ಕರ್ನಾಟಕದ ಜನತೆಗೆ ಇತ್ತು.
ಹ್ಮ್
ಸೊ ಸದ್ಯಕ್ಕೆ ಯಾವ ತರದ ಒಂದು ಭರವಸೆ ನಮ್ಗೆ ಸಿಕ್ಕಿಲ್ಲ. ಏನಿರಬಹುದು ಕಾರಣ? ಇದು ಯಾವ ರೀತಿಯ ರಾಜತಾಂತ್ರಿಕ ಒಂದು ಯೋಚನೆ ಆಗಿರ್ಬೋದು ಕರ್ನಾಟಕ ಸರ್ಕಾರದ್ದು?
ಅಂದ್ರೆ ಗೊಂದಲ ಇದೆ ಅನ್ನೋದು ಗೊತ್ತಾಗ್ತಿದೆ, ಮತ್ತು ವರದಿ ಜಾರಿಗೆ ತರೋದು ಅಷ್ಟು ಸಲೀಸಲ್ಲ ಅಂತ ಗೊತ್ತಾಗ್ತಿದೆ. ಬಿಸಿ ತಟ್ಟೋದಕ್ಕೆ ಈಗ ಆರಂಭ. ಅಂದ್ರೆ ಹೊರಗೆ ಪ್ರತಿಪಕ್ಷಗಳಿರ್ಬೋದು, ಸಮುದಾಯಗಳಿರ್ಬೋದು, ಅವರಿಗೆ ರೀಚ್ ಆಗಕ್ಕಿಂತ ಮೊದಲು ಪಕ್ಷದ ಒಳಗೆ, ಸರ್ಕಾರದ ಒಳಗೆ ಸರಿ ಆಗ್ಬೇಕಾಗಿದೆ. ಆ ಕೆಲ್ಸಕ್ಕೆ ಸಿಎಂ ಹಾಕಿದ್ದಾರೆ. ಜೊತೆಗೆ ಅದನ್ನ ನಾವು ಒಪ್ಕೋತೀವಿ ಅಂತ ಇನ್ನೂ ಹೇಳಿಲ್ಲ ಅವರು. ವರದಿ ಮಂಡನೆ ಆಗಿದೆ, ಒಪ್ಕೋತೀವಿ ಅಂತ ಹೇಳಿಲ್ಲ. ಆ ಇಲ್ಲಿ ಇಲ್ಲಿ ಇನ್ನೊಂದು ಸಮಸ್ಯೆ ಏನು ಅಂತಂದ್ರೆ, ಆ ಈಗ ಒಕ್ಕಲಿಗರಿರ್ಬೋದು, ಆ ಲಿಂಗಾಯತ ಇರ್ಬೋದು, ಈ ಒಕ್ಕಲಿಗರ ಕ್ಷೇತ್ರ ಅಂತ ತಿಳ್ಕೊಳ್ಳಿ, ಸಾರಿ ಯಾವ್ದೋ ಒಂದು ಎಕ್ಸ್, ಅಲ್ಲಿ ಬಿಜೆಪಿನೂ ಒಕ್ಕಲಿಗರನ್ನ ಹಾಕುತ್ತೆ, ಆ ಕಾಂಗ್ರೆಸ್ ಒಕ್ಕಲಿಗರನ್ನ ಕಣಕ್ಕಿಳಿಸುತ್ತೆ ಅಂತ ತಿಳ್ಕೊಳ್ಳೋಣ. ಒಕ್ಕಲಿಗರೇ ನಿಂತರೆ ಒಕ್ಕಲಿಗರ ಮತಗಳು ಚದ್ರ ಹೋಗ್ತವೆ, ಡಿವೈಡ್ ಆಗ್ತವೆ ಅಂತ ತಿಳ್ಕೊಳ್ಳೋಣ. ಕೆಲವರಿಗೆ ಇಪ್ಪತ್ತು ಬೀಳ್ಬೋದು, ಇನ್ ಕೆಲವರಿಗೆ ಹತ್ತು ಬಿದ್ದು ಇನ್ನೊಬ್ಬನಿಗೆ ಐದು ಬೀಳ್ಬೋದು. ಅಂತಿಮವಾಗಿ minorities, S C S ಟಿಸು, backward communities ಯಾರು ಬ್ಯಾಕಪ್ ಮಾಡ್ತಾರೋ ಅವ್ರು ಗೆದ್ದು ಬಿಡ್ತಾರೆ. ಈ ಒಂದು ಈ ಒಕ್ಕಲಿಗ ಅವ್ರು ಗೆಲ್ಲೋದು ಈ ಮತಗಳಿಂದ. ಆದ್ದರಿಂದ ಗಟ್ಟಿ ಧ್ವನಿನಲ್ಲಿ ಈ ವರದಿನ ವಿರೋಧ ಮಾಡಿದ್ರೆ ಹಿಂದುಳಿದ ವರ್ಗದವರು, ಪರಿಶಿಷ್ಟ ಜಾತಿಯ ವರ್ಗದವರು, ಅಲ್ಪಸಂಖ್ಯಾತರು ನಮಗೆ ಹಕ್ಕುಗಳನ್ನು ಕೊಟ್ಟಿರೋ ವರದಿಯನ್ನ ನಮ್ ಶಾಸಕ ವಿರೋಧ ಮಾಡ್ತಾನೆ ಅಂದ್ರೆ ನಮಗೆ ವಿರೋಧ ಮಾಡ್ತಿದ್ದಾನೆ ಅನ್ನೋ ಸಿಗ್ನಲ್ ಹೋಗ್ಬಿಡುತ್ತೆ. ಇದು ಬಹಳ ಉಭಯ ಸಂಕಟದ ವಿಚಾರ ಅವರಿಗೆ. ಲಿಂಗಾಯತರಿಗೂ ಕಷ್ಟ, ನೇರವಾಗಿ ತುಂಬಾ ಗಟ್ಟಿ ಧ್ವನಿನಲ್ಲಿ ಖಡಕ್ಕಾಗಿ ವಿರೋಧ ಮಾಡೋದು ಅಷ್ಟೇ ಕಷ್ಟ. ಈಗ ಮಲ್ಲಿಕಾರ್ಜುನ್ ಮಾತಾಡಿದ್ರು. ಮಲ್ಲಿಕಾರ್ಜುನ್ ಕ್ಷೇತ್ರದಲ್ಲಿ ಡಿಸಿಸಿವ್ ವೋಟರ್ಸ್ ಯಾರು? ಮುಸ್ಲಿಮ್ಸು. ಮಲ್ಲಿಕಾರ್ಜುನ್ ಅವರ ಕ್ಷೇತ್ರದಲ್ಲಿ ನಿರ್ಣಾಯಕ ಮತದಾರರು ಮತ್ತು ಮಲ್ಲಿಕಾರ್ಜುನ್ ಅವರ ಸ್ಟ್ರಾಂಗ್ ವೋಟಿಂಗ್ ಬ್ಯಾಂಕ್ ಇರೋದು, ವೋಟ್ ಬ್ಯಾಂಕ್ ಇರೋದು ಮುಸ್ಲಿಮ್ಸು. ಮಲ್ಲಿಕಾರ್ಜುನ್, ಶಾಮನೂರು ಶಿವಶಂಕರಪ್ಪ ಅವ್ರು ಗೆಲ್ಲದೆ ಮುಸ್ಲಿಂ ಮತಗಳಿಂದ. ಲಿಂಗಾಯತರು ಓಟ್ ಹಾಕ್ತಾರೆ ಬಿಡಿ, ಲಿಂಗಾಯತರು ಸಮುದಾಯದ ಜನಪ್ರಿಯದ ಅವ್ರು ಹಾಕ್ತಾರೆ. ಬಟ್ ಅವ್ರು ಗೆಲ್ಬೇಕಾದ್ರೆ ಅವರು ಓಟ್ಗಳು ಓಟ್ಗಳು ಗೆಲ್ಲುವ ಮತಗಳು ಬರೋದೇ ಅಲ್ಪಸಂಖ್ಯಾತರಿಂದ. ಬೇರೆಯವರು ಓಟ್ ಕೊಡ್ತಾರೆ, ಅವರು ಅದರಿಂದಲೂ ಗೆಲ್ತಾರೆ. ಹೀಗಾಗಿ ಆ ಇದು ತುಂಬಾ ಈ ನಾಯಕರುಗಳಿಗೆ ತುಂಬಾ ಸೆನ್ಸಿಟಿವ್ ವಿಚಾರ. ಇದನ್ನ ಗಟ್ಟಿಯಾಗಿ ಅದನ್ನ ಸಮರ್ಥನೆನೂ ಮಾಡ್ಕೊಳ್ಳಂಗಿಲ್ಲ, ವಿರೋಧನೂ ಮಾಡ್ಕೊಳ್ಳಂಗಿಲ್ಲ. ಅಂತ ಸಿಚುಯೇಷನ್ ಕೂಡ ಇವತ್ತಿದೆ.
ಸಮಯ ಸರ್, ಈಗ ನನ್ಗೆ ಬಂದಿರೋ ಯೋಚನೆ ಪ್ರಕಾರ ನಾನೊಂದು ಪ್ರಶ್ನೆಯನ್ನು ರೂಪಿಸ್ಕೊಳ್ತೀನಿ. ಈಗ ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ಮುಂದಿನ ಕ್ಯಾಬಿನೆಟ್ ಸಭೆಗೆ ಮುಂದೂಡಿದ್ದಾರೆ.
ಹ್ಮ್ ಹ್ಮ್
ಹಾಗೆ ಮುಂದೆ ಮುಂದೆ ತೆಗೆದುಕೊಂಡು ಹೋಗಿ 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 ಅದನ್ನ ಕೊಟ್ಟ ಕೊನೆಯದಾಗಿ ಅವರು ಜನರ ಮುಂದಿಟ್ಟು ನೀವು ನಿರ್ಧರಿಸಿ ಅನ್ನುವಂತ ಒಂದು ತೀರ್ಮಾನಕ್ಕೆ ಸರ್ಕಾರ ಬರುವ ಏನಾದ್ರು ಸಾಧ್ಯತೆಗಳು ನಮಗೆ ಇಲ್ಲಿ ಕಾಣ್ತಾ ಇದೆಯಾ?
ಹಂಗೆ ಏನಿಲ್ಲ, ಪಬ್ಲಿಕ್ ಒಪಿನಿಯನ್ ಈಗ ಆಲ್ರೆಡಿ ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ.
ಎಸ್
ಸಾರ್ವಜನಿಕರ ಅಹವಾಲುಗಳನ್ನು, ಅಭಿಪ್ರಾಯವನ್ನು ನಾವು ಪರಿಗಣಿಸ್ತೀವಿ ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿದ್ರೆ ಆಯ್ತು ಅಷ್ಟೇನೆ, ಇನ್ನೇನಿಲ್ಲ. ಏನ್ ಅದಕ್ಕೆ ಅದು ಬೇರೆ ಬೇರೆ ಆರ್ಗನೈಸೇಷನ್ ಟಿ ಸಿಗಳಿಗೂ ಎಲ್ಲ ಒಂದು ಒಪಿನಿಯನ್ ಕೊಟ್ಕೊತಾರೆ, ಮನವಿ ಪತ್ರ ಕೊಟ್ಕೊತಾರೆ, ಅದನ್ನು ಸರ್ಕಾರಕ್ಕೆ ತರ್ತಾರೆ. ಅದಕ್ಕೆ ಅಂತ ಏನಾದ್ರು ಈಗ ಕಮಿಷನ್ ಅಧ್ಯಕ್ಷನ ಇನ್ನೂ ನೇಮಕ ಮಾಡಿಲ್ಲ, ಸದಸ್ಯರನ್ನ, ಹಿಂದುಳಿದ ವರ್ಗಗಳ ಕಮಿಷನ್, ಅದಕ್ಕೆ ಏನಾದ್ರು ರೆಫರ್ ಮಾಡಿ ಇದ್ರದ್ದೊಂದು ಒಪಿನಿಯನ್ ತಗೊಳ್ಳಿ ಅಂತ ಕೇಳಿದ್ರು ಕೇಳ್ಬೋದು. ಈಗ ಕಮಿಷನ್ಗಳಿಗೂ ಕೇಳ್ಬೋದು, ಒಂದು ಇದರಲ್ಲಿರುವ ಲೋಪದೋಷಗಳನ್ನ ಲಿಸ್ಟ್ ಮಾಡಿ ಇದ್ರ ಬಗ್ಗೆ ನಮಗೊಂದು ರಿವಿಷನ್ ಮಾಡಿ ಒಂದು ರಿಪೋರ್ಟ್ ಕೊಡಿ ಅಂತ ಕೇಳ್ಬೋದು ಕೆಲವು. ಹೀಗಾಗಿ ಒಟ್ಟು ಇವತ್ತಿನ ಸಚಿವ ಸಂಪುಟ ಸಭೆ ಒಂದ್ ರೀತಿನಲ್ಲಿ ಇದು ಟಚ್ ಮಾಡೋದು, ಹೆಂಗಿದೆ ಪರಿಸ್ಥಿತಿ, ಒಂದು ಕಲ್ಲೆಸ್ದು ಪರಿಸ್ಥಿತಿ ಹೇಗಿದೆ ಅಂತ ಒಂದು ಚೆಕ್ ಮಾಡುವಂತಹ ಒಂದು ಸಿ ಎಂ ಇವತ್ತು ಮೀಟಿಂಗ್ ಅಲ್ಲಿ ನಿಮ್ಮ ಅಬ್ಜೆಕ್ಷನ್ಸ್ ಇದ್ರೆ ರೈಟಿಂಗ್ ಅಲ್ಲೂ ಕೂಡ ಕೊಡಿ ಅಂತ ಹೇಳಿದ್ದಾರೆ. ಅದು ಅದು ಇವತ್ತಿನ ವಿಶೇಷ. ನಿಮ್ಮ ಅಬ್ಜೆಕ್ಷನ್ಸ್ ಏನಾದ್ರು ಇದ್ರೆ ರೈಟಿಂಗ್ ಅಲ್ಲೂ ಕೂಡ ಕೊಡಿ, ಇಲ್ಲ ಆಗಲ್ಲ ಅಂದ್ರೆ ಒನ್ ಟು ಒನ್ ಹೇಳ್ಬೇಕು ಅಂತಿದ್ರೆ ಒನ್ ಟು ಒನ್ ಕೂಡ ಬಂದ್ ಹೇಳಿ ನನ್ನ ಹತ್ರ, ನಾನು ಅವೈಲೇಬಲ್ ಇರ್ತೀನಿ, ನಾನು ನಿಮ್ಮ ಮಾತುಗಳು ಕೇಳ್ತೇನೆ. ಮತ್ತ ಅದರಲ್ಲಿ ಆ ಏನಾದ್ರು ಅಡಕ ಮಾಡಬಹುದು, ಆ ಮತ್ತೇನಾದ್ರು ಕನ್ಸಿಡರ್ ಮಾಡಬಹುದು ಅಂತ ಎಲ್ಲ ಕೂತು ನಾವು ಏನಾದ್ರು ಅನ್ಸಿದ್ರೆ ನಾವು ಬೇಕಿದ್ರೆ ಅದನ್ನ ಹೇಗೆ ಅಕಾಮಡೇಟ್ ಮಾಡ್ಕೋಬಹುದು, ಇನ್ಕ್ಲೂಸಿವ್ ಆಗಿ ಅದನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಕಾನೂನಿನ ಚೌಕಟ್ಟಲ್ಲಿ ನಾವು ಮಾಡೋಣ. ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ನಿಮ್ ಡೌಟ್ಸ್, ಆ ಅಂಕಿ ಅಂಶಗಳ ವಿಚಾರ ಏನಾದ್ರು ಇತ್ತು, ಏನದು ದತ್ತಾಂಶಗಳು ಡೇಟಾ ಏನಾದ್ರು ಇತ್ತು ಅಂದ್ರೆ ಆಫೀಸರ್ಸ್ಗಳು ಬರ್ತಾರೆ, ಆಫೀಸರ್ಸ್ಗಳು ಇರ್ತಾರೆ, ಮತ್ತೊಂದು ರೌಂಡ್ ಚರ್ಚ್ ಮಾಡೋಣ, ಚರ್ಚೆ ಮಾಡೋಣ. ಅಫ್ಕೋರ್ಸ್ ಒಂದೇ ಕ್ಯಾಬಿನೆಟ್ ಅಲ್ಲಿ ಈ ಇಷ್ಟೊಂದು ಕಾಂಟ್ರವರ್ಷಿಯಲ್ ವಿಚಾರದ ಬಗ್ಗೆ ಡಿಸಿಷನ್ ತಗೋತಾರೆ ಅಂದ್ರೆ ಅದು ಯಾವ ಸರ್ಕಾರದ ಕೈಲೂ ಯಾವ ವ್ಯಕ್ತಿ ಕೈಲೂ ಕೂಡ ಏನಾಗಲ್ಲ. ಏನ್ ಪರವಾಗಿಲ್ಲ, ಒಂದ ಒಂದಲ್ಲ ಎರಡನೇ ಕ್ಯಾಬಿನೆಟ್ಗೂ ಚರ್ಚೆ ಮುಂದುವರಿಯುತ್ತೆ ಅನ್ನೋ ಸಿಗ್ನಲ್ ಇದೆಯಲ್ಲ. ಸಿ ಎಂ ಬೇರೆಯವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಪ್ರಯತ್ನವನ್ನು ಪಡ್ತಿದ್ದಾರೆ ಮತ್ತು ಈ ವರದಿಯ ಬಗ್ಗೆ ಅವರು ಗಂಭೀರವಾಗಿದ್ದಾರೆ. ಹಂಗಂತ ಹೇಳಿ ಎಲ್ಲ ಅದ್ರಲ್ಲಿ ಅವಕಾಶ ಇಲ್ಲದಂತಹ ಸಮುದಾಯಗಳನ್ನ ಆ ಏ ಸಾರಾಸಕ್ತಾಗಿ ನೀವು ಬೇಡ ಅಂತ ಅವನ್ನೇನು ಆತರ ಮಾಡುವ ಮೂಡಲ್ಲಿ ಇಲ್ಲ ಅವರು. ಒಂದು ಕಾಂಪ್ರಮೈಸಿಂಗ್ ಫಾರ್ಮುಲಾದ ಹುಡುಕಾಟದಲ್ಲಿ ರಾಜಕೀಯವಾಗಿ ಮತ್ತು ಸಮುದಾಯಗಳ ಸಮಾಧಾನಕ್ಕೂ ಅವರು ಪ್ರಯತ್ನದಲ್ಲಿ ಇದ್ದಾರೆ ಅನ್ನೋದನ್ನ ಇದು ಸೂಚನೆ.
ಸುನಿಲ್ ಅವರು ಈಗ ಲಿಖಿತ ರೂಪದಲ್ಲಿ ಬರ್ಕೊಡಕ್ಕೆ ಸಿಎಂ ಅವರು ಈಗ ಹೇಳಿದಾರೆ ಅನ್ನೋದನ್ನ ಅಂಶವನ್ನು ನೀವು ಕೇಳಿದ್ರಿ. ಈಗ ಸದ್ಯಕ್ಕೆ ಯಾರು ಈಗ ಆಯಾಯ ಸಮುದಾಯದ ಪ್ರಬಲ ಸಮುದಾಯದ ಯಾರ್ಯಾರು ಸಚಿವರಿದ್ದಾರೋ ಅವರು ಎಲ್ಲೂ ಇನ್ನೊಂದು ಸಮುದಾಯದ ಬಗ್ಗೆ ಇದುವರೆಗೆ ಏನು ಹೇಳಿಕೆ ಕೊಟ್ಟಿಲ್ಲ. ನಮ್ಮದು ಕಡಿಮೆ ಆಗಿದೆ ಅನ್ನೋದನ್ನ ಆಂತರಿಕವಾಗಿ
ಅವರು ಪರಿಶಿಷ್ಟ ಜಾತಿಯ ವರ್ಗದವರಿಗೆ ಕೊಡೋ ಸವಲತ್ತನ್ನ ಅವರು welcome ಮಾಡೇ ಮಾಡ್ತಾರೆ.
ಆ ಆಗಿರುವ.
ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ಹಾ
ಹಾಗಿರುವಾಗ ಈ ಲಿಖಿತ ರೂಪದಲ್ಲಿ ತೆಗೆದುಕೊಂಡು ಸಿಎಂ ಅದನ್ನ ಬೇರೆ ರೀತಿ ತನ್ನದೇ ಒಂದು ತಂತ್ರವಾಗಿ, ಯಾಕಂದ್ರೆ ಲಿಖಿತ ರೂಪದಲ್ಲಿ ತಗೊಂಡ್ರೆ ಅದು ಅವರಿಗೆ ಮತ್ತೆ ಡಾಕ್ಯುಮೆಂಟ್ ಆಗುತ್ತೆ. ಈ ಸಚಿವನ ಮನ ಅದು ಯಾವುದೇ ಕಾರಣಕ್ಕೂ ಅದನ್ನು ಆಚೆ ತನ್ ತರುವ, ಅಂದ್ರೆ ಯಾವುದೋ ರಾಜಕೀಯಕ್ಕೆ ಬಳಸುವ ಅವಕಾಶಗಳ ಇದೆ ಅನ್ನೋದನ್ನ ಈಗ ವಿರೋಧ ಪಕ್ಷದ ಈ ಕ್ಷಣದಲ್ಲಿ ಹೇಳಕ್ ಶುರು ಮಾಡಿದ್ದಾನೆ.
ಹೌದು
ಈಗ ಒಂದು
ಇರ್ಬೋದು ಸುಖೇಶ್. ನಾ ನಾನು ನಿಮ್ ತರನೇ ಯೋಚನೆ ಮಾಡಿದೆ. ನನಗೆ ಆ ಸುದ್ದಿ ಕಿವಿಗೆ ಬಿದ್ದಾಗ ನಾನು ಯಾಕೆ ಸಿ ಎಂ ಹೇಳಿದ್ರು ಅಂತ ಯೋಚನೆ ಮಾಡಿದೆ. ಈಗ ಮೊದಲನೇ ಮೀಟಿಂಗ್ ನಲ್ಲಿ ಸಿ ಎಂ ಈ ವರದಿನ ಪ್ರೆಸೆಂಟ್ ಮಾಡುವ ಮಾಡುವಂತಹ ಸಂದರ್ಭದಲ್ಲಿ ಕ್ಯಾಬಿನೆಟ್ಟಿನ ಆರಂಭದಲ್ಲಿ ಅವರು ರಾಹುಲ್ ಗಾಂಧಿ ಅವರು ಈ ವರದಿಯನ್ನ ಪ್ರೆಸೆಂಟ್ ಮಾಡುವಂತ ನನಗೆ ಹೇಳಿದ್ದಾರೆ ಅಂತ ಕೆಟಗಾರಿಕ್ ಫಸ್ಟ್ ಓಪನಿಂಗ್ ಹೇಳಿದ್ದೆ. ಹಂಗ ಹೇಳೋದ್ರ ಮೂಲಕ ಅರ್ಧ ಪ್ರತಿರೋಧವನ್ನ ತಗ್ಗಿಸುವ ಪ್ರಯತ್ನವನ್ನ ಮಾಡಿದ್ರು. ಅಂದ್ರೆ ಹೈಕಮಾಂಡ್ ಇದ್ರ ಪರವಾಗಿದೆ, ರಾಹುಲ್ ಗಾಂಧಿ ಎದ್ರ ಪರವಾಗಿದೆ, ಇದ್ರ ಬಗ್ಗೆ ನೀವು ಹಾರ್ಶ್ ಆಗಿ ಟೀಕೆಯನ್ನು ಮಾಡಿದ್ರೆ ರಾಹುಲ್ ಗಾಂಧಿನ ಕಾಮೆಂಟ್ ಮಾಡ್ದಂಗ ಆಗುತ್ತೆ ಅಂತ ಹೇಳಿ ಅಲ್ಲಿ ಅಲ್ಲಿ ಒಂದ ಒಂದು ಫಾರ್ಟಿ ಪರ್ಸೆಂಟ್ ಪ್ರತಿರೋಧನ ಅಲ್ಲೇ ಚೆಕ್ ಮಾಡಿ ಪ್ರೆಸೆಂಟ್ ಮಾಡ್ಬೇಕಾದ್ರೆ ಚೆಕ್. ಈ ಬ್ರಿಲಿಯಂಟ್ ರಾಜಕಾರಣಿ. ಈಗ್ಲೂ ಅಷ್ಟೇ, ನೀವು ರೈಟಿಂಗ್ ಅಲ್ಲಿ ಕೊಡಿ ಅಂತಂದ್ರೆ ಆ ರೈಟಿಂಗ್ ಅಲ್ಲಿ ಇರುವ ಪ್ರಖರತೆ ಏನಿರುತ್ತೆ, ರೈಟಿಂಗ್ ಅಲ್ಲಿ ಅಕಾಡೆಮಿಕ್ ಆಗಿ ಅಥವಾ ರೈಟಿಂಗ್ ಅಲ್ಲಿ ಅಂಕಿ ಅಂಶಗಳು ಸಹಿತ ಇತ್ತು ಅಂದ್ರೆ ಅದನ್ನ ಆಯೋಗಕ್ಕೋ ಆಫೀಸರ್ಸ್ಗಳಿಗೋ ಅದನ್ನ ಕೊಟ್ಟು ಅದರ ಬೇಸಿಸ್ ಮೇಲೆ ಇನ್ಕ್ಲೂಸಿವ್ ಆಗಿ ಏನಾದ್ರು ಮಾಡಬಹುದು ಅಂತಲೂ ಇರ್ಬಹುದು, ಅಥವಾ ರೈಟಿಂಗ್ ಅಲ್ಲಿ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಇಟ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು.
ಓಕೆ, ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ಇನ್ನೊಂದು ನಿರೀಕ್ಷೆ ಇತ್ತು ನಮ್ಗೆ, ವೈಜ್ಞಾನಿಕವಾಗಿ ಮತ್ತೊಂದು ಸಲ ಅಥವಾ ಏನಾದ್ರೂ ಒಂದು ಉಪಸಮಿತಿ ಆ ತರದ್ ಏನಾದ್ರು ನಿರ್ಧಾರ ಬರಬಹುದು ಅಂತೇಳಿ. ಸದ್ಯಕ್ಕೆ ಅಲ್ಲಿಗೆ ಮುಟ್ಟಿಲ್ಲ. ಆದ್ರೆ ವೈಜ್ಞಾನಿಕ ಅನ್ನುವುದು ಒಂದು ಇನ್ನೂ ಉಳಿಯುವಂತ ಪ್ರಶ್ನೆ. ಅದನ್ನ ಯಾಕೆ ಇನ್ನು ಆ ಬಗ್ಗೆ ಒಂದು ತೀರ್ಮಾನಕ್ಕೆ ತಗೊಳ್ಳಿಲ್ಲ ಅನ್ನೋದೊಂದು ನನ್ನ ಪ್ರಶ್ನೆ.
ಹಾವನೂರ್ ಕಮಿಷನ್ ರಿಪೋರ್ಟ್ ಇಂದ ಹಿಡಿದು ಹಾವನೂರು, ವೆಂಕಟಸ್ವಾಮಿ, ಚಿನ್ನಪ್ಪ ರೆಡ್ಡಿ, ಇನ್ನುಳಿದ ಯಾವ ಕಮಿಷನ್ಗಳು ಮಾಡಿದಾಗೂ ಕೂಡ ನಮಗೆ ಅನ್ಯಾಯವಾಗಿಲ್ಲ ಅಂತ ಹೇಳ್ದರೆ ಇರೋ ಸಂದರ್ಭನೇ ಇಲ್ಲ. ಎಲ್ಲಾ ಕಮಿಷನ್ ರಿಪೋರ್ಟ್ ಅಲ್ಲೂ ಅಲ್ಲಲ್ಲ ಕಲ್ಲಲ್ಲ ಆಗುತ್ತೆ. ಎಲ್ಲಾ ಕಮಿಷನ್ ರಿಪೋರ್ಟ್ ಸಂದರ್ಭದಲ್ಲೂ ಕೋಲಾಹಲ, ಪ್ರತಿಭಟನೆ, ಶಕ್ತಿ ಪ್ರದರ್ಶನ, ಸಮುದಾಯಗಳು ಬೀದಿಗೆ ಬರೋದು, ಬಂದ್ ಮಾಡೋದು, ಬೆಂಕಿ ಹಚ್ಚೋದು ಆಗಿದೆ, ಬೆಂಕಿ ಹಚ್ಚೋದಾಗಿದೆ. ಹೀಗಾಗಿ ಅದನ್ನ ನೋಡಿರೋರಿಗೆ ಇದೇನು ಅನ್ಸಲ್ಲ. ಈಗ ಒಂದ್ ಕೋಟಿ ಇತ್ತು ಅಂದ್ರೆ ಇಲ್ಲ, ಒಂದ್ ಕೋಟಿ ಇಪ್ಪತ್ತು ಲಕ್ಷ ನಮಗೆ ಅನ್ಯಾಯ ಆಗಿದೆ ಅಂತ, ಅನ್ಯಾಯ ಆಗಿದೆ ಅಂತಾರೆ. ಇಲ್ಲ, ರಿಸರ್ವೇಶನ್ ಎಂಟು ಪರ್ಸೆಂಟ್ ಕೊಟ್ಟಿದ್ದು, ಇಲ್ಲ ನಮಗೆ ಹದಿನೈದು ಬೇಕಿತ್ತು, ಹದಿನೈದು ಮಾಡಿ ಅಂತ ಗಲಾಟೆ ಮಾಡ್ತಾರೆ. ಹಿಂಗಾಗಿ ಒಂದು ದೃಢವಾದ ರಾಜಕೀಯ ಸಂಕಲ್ಪ ಮತ್ತು ಬೇರೆ ಸಮುದಾಯಗಳಿಗೂ ಕೂಡ ಅವರು ಒಪ್ಪುವಂತಹ ನಾಯಕತ್ವ, ಬೇರೆ ಪ್ರಬಲ ಸಮುದಾಯಗಳೂ ಕೂಡ ಒಪ್ಪುವಂತಹ ನಾಯಕತ್ವ ಮತ್ತು ಅವರಿಗೆ ಅವ್ರನ್ನ ಕನ್ವಿನ್ಸ್ ಮಾಡುವಂತಹ ವ್ಯಕ್ತಿತ್ವ ಇರುವಂತಹ ನಾಯಕತ್ವ, ಜೊತೆಗೆ ಬದ್ಧತೆ, ಸಂಕಲ್ಪ ಅದು ಇದ್ದು ಮತ್ತು ಅವರಲ್ಲಿ ಇರುವ ಇರಬಹುದಾದಂತಹ ಲೋಪದೋಷಗಳನ್ನ ಸರಿಪಡಿಸ್ಕೊಂಡು, ಲೋಪದೋಷಗಳಿವೆ ಕಮಿಟಿನಲ್ಲಿ, ಲೋಪದೋಷಗಳಿವೆ. ಈಗ ಆ ಒನ್ ಎನ ಕುರುಬರೆಲ್ಲ ಇರೋದು ಒನ್ ಎ, ಕುರುಬರ ಪಕ್ಕ ದೇವದಾಸಿ ಕಂಪೀಟ್ ಮಾಡಕ್ಕಾಗತ್ತಾ? ದೇವದಾಸಿಯವರು ಕುರುಬರ ಪಕ್ಕ ಕುರುಬರಿಗೆ ಒನ್ ಎ ಕೊಟ್ಟು ನೀವು ದೇವದಾಸಿಯವರು ಸವಿತಾ ಸಮ ಇದು ಈ ತರದ ದೋಷ.
ಹೌದು.
ಕ್ರೀಮಿ ಲೇಯರು ಈಗ ಕೆನೆ ಪದರ ಕೆಲವು ಅಲೆಮಾರಿಗಳಿಗೆ ಕ್ರೀಮಿ ಲೇಯರ್ ಹಾಕಿದ್ದಾರೆ. ಅಲೆಮಾರಿಗಳಿಗೆ ಅವನು ಕ್ಯಾ ಅವನು ರಿಸರ್ವೇಶನ್ ಈಗ ಸೇರ್ಕೋತಿದ್ದಾನೆ. ಅಲೆಮಾರಿಗಳು ಕೆಲವು ಸಮುದಾಯಗಳಿದಾರಲ್ಲ, ರಿಸರ್ವೇಶನ್ಗೆ ಈಗ ಸೇರ್ಕೋತಿದ್ದಾರೆ. ಎಂತದ್ ನೋಡಿ, ಅವ್ರಿಗೆ ಕ್ರೀಮಿ ಲೇಯರ್ ಯಾಕೆ? ಈಗ ನೀವು ಕ್ರೀಮಿ ಲೇಯರ್ ನಿಮಗೆ ಬೇಕು ಅಂತಂದ್ರೆ ನಿಮ್ಮ ಹತ್ರ ಇನ್ಪುಟ್ಸ್ ಇರ್ಬೇಕು. ಇಷ್ಟು ಇಷ್ಟು ಜನ ಇಷ್ಟು ಸಮುದಾಯದಲ್ಲಿ ಸವಲತ್ತನ್ನು ಪಡಿತಾ ಇದ್ದಾರೆ, ಅದು ಮುಂದುವರೆದಿದ್ದಾರೆ, ಇಷ್ಟು ಶ್ರೀಮಂತರಿದ್ದಾರೆ, ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮುಂದುವರೆದಿದ್ದಾರೆ. ಬರೀ ಆರ್ಥಿಕವಾಗಿ ಮುಂದುವರೆದಿದ್ರೆ ಮಾತ್ರ ರಿಸರ್ವೇಶನ್ can cancel ಮಾಡ್ಬೇಕು ಅಂತೇನಿಲ್ಲ. ಎಕನಾಮಿಕ್ ಗ್ರೋತ್ ರಿಸರ್ವೇಶನ್ ಕ್ರೈಟೀರಿಯಾ ಅಲ್ಲ, ಅದು ಸಾಮಾಜಿಕ ಶೈಕ್ಷಣಿಕ ಗ್ರೋತ್ ರಿಸರ್ವೇಶನ್ ಕ್ರೈಟೀರಿಯಾ. ಓಕೆ, ಹೀಗಾಗಿ ಈ ಕ್ರೀಮಿ ಲೇಯರ್ ಅಂತ ತರ್ಬೇಕು ಅನ್ನೋದಕ್ಕೆ ನನ್ನ ಹತ್ರ ಇಷ್ಟು ಇನ್ಪುಟ್ಸ್ ಇದೆ ಅಂತ ಕೊಡ್ಬೇಕಾಗುತ್ತೆ. ಈಗ ಈ ಆಯೋಗದಲ್ಲಿ ಇನ್ಪುಟ್ಸ್ ಇಲ್ಲ, ಇನ್ಪುಟ್ಸ್ ತಗೊಂಡಿಲ್ಲ ಈ ಆಯೋಗ. ಹೀಗಾಗಿ ನೋಡ್ಬೇಕು ಏನಾಗುತ್ತೋ.
ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ಈಗ ಇವತ್ತಿನ ಕ್ಯಾಬಿನೆಟ್ ಸಭೆ ಈ ವಿಚಾರಕ್ಕೆ ಕರೆದಿತ್ತು, ಇವತ್ತಿನ ಸಭೆಯ ಸಾಧಿಸಿದ್ದಾದ್ರೂ ಏನು?
ಹ್ಮ್
ಯಾಕೆ ಒಂದು ಒಂದು ಕಾಂಕ್ರೀಟ್ ತೀರ್ ತೀರ್ಮಾನಕ್ಕೆ ಬರಕ್ಕೆ ಇವತ್ತಿನ ಸಭೆಯಲ್ಲಿ ಸಾಧ್ಯ ಆಗಿಲ್ಲ?
ಇದೆ ಇದೆ ಇಲ್ಲ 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 ವೀಕ್ ವಿ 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 ಸಾಧ್ಯ ಇಲ್ಲ. ಇದು ಇವತ್ತೇ ತೀರ್ಮಾನ ಮಾಡ್ಬೇಕು ಅಂತ ನಾವು ಇನ್ಸಿ ನಾವು ಎಕ್ಸ್ಪೆಕ್ಟು ಮಾಡಕ್ಕಾಗಲ್ಲ. ಯಾಕೆಂದ್ರೆ ಆ ಸಬ್ಜೆಕ್ಟಿನ ಗ್ರಾವಿಟಿ ಅಂತದ್ದು, ಆ ಸಬ್ಜೆಕ್ಟಿನ ಆ ಅದರ ವ್ಯಾಪ್ತಿ ಅಂತದ್ದು ಮತ್ತು ಗಂಭೀರತೆ ಅಂತದ್ದು. ಬಟ್ ಇದೊಂದು ಹಿಸ್ಟಾರಿಕ್ ಕ್ಯಾಬಿನೆಟ್ ಮೀಟಿಂಗ್. ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನ ತರೋದ್ರ ಮೂಲಕ ಆ ಕಾಂಗ್ರೆಸ್ ಪೊಲಿಟಿಕಲಿ ಸಹಜವಾಗಿ ಅದರ ಲಾಭ ಪಡೀತಾರೆ. ಈಗ ಹಿಂದುತ್ವ ಮತ್ತು ಹಿಂದುತ್ವದ ಅಂಗಸಂಸ್ಥೆಗಳ ಲಾಭವನ್ನ ಪಡೀಲಿಕ್ಕೆ ಆ ರಾಜಕೀಯ ವಿಕೇಂದ್ರೀಕರಣ ಅಥವಾ ಜಾತಿ ವಿಕೇಂದ್ರೀಕರಣವನ್ನ ಮತ್ತೊಂದು ಆ ರಾಜಕೀಯ ಪಕ್ಷ ಹೇಗ್ ಮಾಡುತ್ತೋ, ಅಫ್ಕೋರ್ಸ್ ಹಿಂದುಳಿದ ವರ್ಗಗಳ ರಾಜಕೀಯ ವರದಿಯ ಬೇಸಿಸ್ ಮೇಲೆ ಅದು ಒಂದ್ ವೇಳೆ ಕ್ಲಿಕ್ ಆಯ್ತು ಅಂದ್ರೆ ನಮ್ದೊಂದು ಆ ಪ್ಯಾರಲಲ್ ರಾಜಕಾರಣವನ್ನ ನಾವು ಮಾಡ್ತೀವಿ ಅಂತ ಕಾಂಗ್ರೆಸ್ ಹೇಳೇ ಹೇಳ್ತಾರೆ. ಬಟ್ ಅದೇನೇ ಇರ್ಲಿ, ಇದೊಂದು ಚಾರಿತ್ರಿಕವಾದಂತಹ ಕ್ಯಾಬಿನೆಟ್ ಮೀಟಿಂಗ್. ಹಿಂದುಳಿದ ವರ್ಗಗಳ ಜೊತೆಗೆ ಮೀಸಲಾತಿಯನ್ನ ಹೆಚ್ಚಿಸುವ ಒಂದು ಸಭೆ ಕರ್ನಾಟಕದ ಮಟ್ಟಿಗೆ ಒಂದು ಚಾರಿತ್ರಿಕ ಮತ್ತು ಒಂದೇ ಸಚಿವ ಸಂಪುಟ ಸಭೆಯಲ್ಲಿ ಒಂದು ಡ್ರಾಸ್ಟಿಕ್ ಆದಂತಹ ತೀರ್ಮಾನವನ್ನ ಕೈಗೊಳ್ತೀವಿ ಅಂತ ನಾವು ಕೂಡ ಈ ವಿಚಾರದಲ್ಲಿ, ಅದರಲ್ಲೂ ಮೀಸಲಾತಿ ಅಂತ ವಿಚಾರದಲ್ಲಿ ಅಥವಾ ಜನಸಂಖ್ಯೆ ಅಂತ ವಿಚಾರದಲ್ಲಿ, ಜನಗಣತಿ ಅಂತ ವಿಚಾರದಲ್ಲಿ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ. ಇಂಥ ವಿಚಾರನ ಕ್ಯಾಬಿನೆಟ್ ಕೈಗೆ ಎತ್ಕೊಂಡಿದೆಯಲ್ಲ ಅನ್ನೋದೇ ಸಂತೋಷದ ವಿಚಾರ. ಅರ್ಹರಿಗೆ ಹೆಚ್ಚು ಮೀಸಲಾತಿ, ಸಮುದಾಯಗಳಿಗೆ ಹೆಚ್ಚು ಮೀಸಲಾತಿ ಮತ್ತು ಅವರವರ ಜನಸಂಖ್ಯೆಯನ್ನ ಆಧರಿಸಿ ಆ ಹಣಕಾಸಿನ ಬಿಡುಗಡೆ ಮಾಡುವಂತಹ ಮತ್ತು ಯತ್ನಕ್ಕೆ ಇದರಿಂದ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ನೀನ್ ಇನ್ನೊಂದು ಕ್ಯಾಬಿನೆಟ್ ಅಲ್ಲ, ಇನ್ನು ಎರಡು ಕ್ಯಾಬಿನೆಟ್ ನಡೀಲಿ ಬಿಡಿ, ಒಂದ್ ಕನ್ಕ್ಲೂಷನ್ ಬರ್ಲಿ ಬಿಡಿ, ಏನ್ ಅದ್ರಲ್ಲಿ ಏನಿದೆ, ನಥಿಂಗ್ ರಾಂಗ್.
ಪ್ರಿಯ ವೀಕ್ಷಕರೇ, ಇದೇ ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮ. ಸಮೀಲ ಸರ್ ಕ್ಯಾಬಿನೆಟ್ ಸಭೆ ಒಳ್ಳೆಯ ಕ್ಯಾಬಿನೆಟ್ ಸಭೆಯಾಗಿ ನಡೆದಿದೆ. ಒಂದು ಒಳ್ಳೆ ತೀರ್ಮಾನಕ್ಕೆ ಸರ್ಕಾರ ಬರ್ತಾ ಇದೆ. ಒಂದು ಐತಿಹಾಸಿಕವಾದ ಒಂದು ನಿರ್ಧಾರ ಪ್ರಕಟಗೊಳ್ಳಿಕ್ಕಿದೆ ಅಂತ ಅವ್ರು ಹೇಳಿದ್ರೆ. ಆ ಕಾರ್ಯಕ್ರಮಕ್ಕೆ ಬಂದ ಸಮೀಲ ಸರ್ಗೆ ಧನ್ಯವಾದಗಳು ಸರ್. Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.